ಎಲ್ರಿಗೂ ನಮಸ್ಕಾರ. ಈ ಭಾನುವಾರಗಳು ಮಾತ್ರ ಯಾವುದೇ ಕಾರಣಕ್ಕೂ ದಿನ ಭವಿಷ್ಯವನ್ನು ಹಾಕಲ್ಲ. ಕಾರಣ ಒಂದೇ ಒಂದು, ಎಲ್ಲರೂ ಸಂತೋಷವಾಗಿರಬೇಕು, ಎಲ್ಲರೂ ನಗನಗ್ತಾ ಕಾಲ ಕಳೀಬೇಕು. ಭಾನುವಾರ ಒಂದು ದಿವಸ ಸಾಮಾನ್ಯವಾಗಿ ಎಲ್ರಿಗೂ ರಜಾ ಇರುತ್ತೆ. ಅವಾಗ ಮನೆಯಲ್ಲೆಲ್ಲ ಕೂತ ಸಂತೋಷವಾಗಿರಬೇಕು, ಅಥವಾ ಮನೆ ಬಿಟ್ಟು ಆಚೆ ಕಡೆ ಎಲ್ಲೋ ಒಂದು ಫಿಲಮ್ಗೋ ಇಲ್ಲ ಪಾರ್ಕಿಗೋ ಅಥವಾ ಬೇರೆ ಇನ್ನೆಲ್ಲಾರು ಆಗ್ಬೋದು, ದೇವಸ್ಥಾನಕ್ಕೋ ಎಲ್ಲರೂ ಹೋದಾಗ ಎಲ್ಲರೂ ಸಂತೋಷ ಇರಬೇಕು. ಈ ಜ್ಯೋತಿಷ್ಯದಲ್ಲಿ ಏನಾದ್ರು ನೆಗೆಟಿವ್ ಆಗಿ ಬಂದರೆ, ಋಣಾತ್ಮಕ ಒಂದು ಈ ಸಂದೇಶಗಳು ಅಥವಾ ಫಲಗಳೇನಾದ್ರು ಬಂದರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡೋದು ಜಾಸ್ತಿ ಆಗುತ್ತೆ. ಈ ಕಾರಣದಿಂದ ನನ್ನಿಂದ ಯಾರ ಮನಸ್ಸಿಗೂ ಯಾವುದೇ ರೀತಿ ಬೇಸರ ಬರಬಾರ್ದು. ಆದ್ದರಿಂದ ಈ ಭಾನುವಾರಗಳಂದು ನಾನು ಯಾವುದೇ ಕಾರಣಕ್ಕೂ ಈ ಜ್ಯೋತಿಷ್ಯದ ಅಂದರೆ ಈ ಭವಿಷ್ಯದ ಭಾಗವನ್ನು ಹಾಕಲ್ಲ. ಆದರೆ ಈ ಭಾನುವಾರದ ವಿಶೇಷ, ಆ ಒಂದು ವಿಶೇಷವಾದಂತಹ ವಿಚಾರ ತಿಳಿಸ್ತೀನಿ. ಇವತ್ತು ಯಾವುದಪ್ಪ ಅಂದರೆ, ಪ್ರತಿಯೊಬ್ಬರೂ ಈ ಸ್ವಂತ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ಎಸ್ಪೆಷಲಿ ಈ ಸ್ವಂತ ಮನೆಯವರು ಸೊ ಏನಾರು ಆಗಲಿ ದೇವರೇ ಗತಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದಕ್ಕೆ ಡಬ್ಬಲ ಸಾಲ ಮಾಡೋದು ಸರಿ ಉತ್ತರ ದಿಕ್ಕಿಗೋ ಇಲ್ಲ ಪೂರ್ವ ದಿಕ್ಕಿಗೋ ಇರೋ ಬಾಗಿಲಿರೋ ಮನೆನ ಹುಡ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಈ ಬಾಡಿಗೆಗೆ ಹೋಗೋರು, ಬಾಡಿಗೆಯಲ್ಲಿ ಜ ಮನೆಯಲ್ಲಿ ಜೀವನ ಮಾಡೋರಿಗೆ ಏನಪ್ಪ ಆಗುತ್ತೆ ಅಂದರೆ, ಅಷ್ಟು ದುಡ್ಡು ಹೊಂದ್ಸೋಕ್ಕಾಗಲ್ಲ. ಒಂದು ವೇಳೆ ಕೈಲಿ ದುಡ್ಡಿದ್ರೂ ಕೂಡ ಉತ್ತರ ಅಥವಾ ಪೂರ್ವ ದಿಕ್ಕದ ದಿಕ್ಕಿನಲ್ಲಿ ಬಾಗಿಲಿರೋ ಮನೆಗಳು ಸಿಗಲ್ಲ. ನಾನೇ ಎಷ್ಟೋ ಸಲ ನೋಡಿದ್ದೀನಿ ಈ ವಿಚಾರನ. ಒಂದಕ್ಕೆ ಡಬ್ಬಲ್ ಪೂರ್ವಕ್ಕೆ ಬಾಗಿಲಿದ್ದರೂ ಸಾಕು, ಇವಾಗ ಒಂದು ಹತ್ತು ಸಾವಿರ ರೂಪಾಯಿ ಇರೋ ಬಾಡಿಗೆ ಖಂಡಿತವಾಗ್ಲೂ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಆಗಿರುತ್ತೆ. ಇದರಿಂದ ಏನಾಗುತ್ತೆ, ಜನರ ದುಡ್ಡು ಇರಬೇಕು ಅಂತಲ್ಲ, ಅಥವಾ ದುಡ್ಡು ಇದ್ದೇ ಇರುತ್ತೆ ಅಂತನೂ ಅಲ್ಲ. ಆದ್ದರಿಂದ ಈ ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಲೇಬೇಕಾಗತ್ತೆ. ಅವರು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ಬಾಗಿಲಿಗೆ ಇರೋ ಮನೆಗೆ ಹೋಗಲೇಬೇಕಾಗತ್ತೆ. ಹಾಗಾದರೆ ಈ ದಕ್ಷಿಣ ದಿಕ್ಕಿನ ಬಾಗಿಲು ಏನಾಗುತ್ತೆ? ದಕ್ಷಿಣ ದಿಕ್ಕಿನ ಈ ಬಾಗಿಲಿಗೆ ಹೋಗೋದು ಕೆಟ್ಟದಾಗ್ಬಿಡುತ್ತಾ? ಅದು ಮಾತ್ರ ಖಂಡಿತವಾಗ್ಲೂ ಸುಳ್ಳು. ಎಲ್ರಿಗೂ ದಕ್ಷಿಣ ದಿಕ್ಕಲ್ಲಿ ಕೆಟ್ಟದ್ದೇ ಆಗುತ್ತೆ, ಪಶ್ಚಿಮ ದಿಕ್ಕಲ್ಲಿ ಕೆಟ್ಟದೇ ಆಗುತ್ತೆ, ಅವೆಲ್ಲ ಸುಳ್ಳು. ಅದು ಅವರ ಒಂದು ಜನ್ಮ ಕುಂಡಲಿಯ ಕುಂಡಲಿಯ ಮೇಲೆ ಅವಲಂಬಿತವಾಗಿರುತ್ತೆ ಮತ್ತು ನಾವು ಯಾವ ದಿಕ್ಕಿನಲ್ಲಿ ಹೋಗ್ತೀವಿ ಅನ್ನೋದ್ರ ಮೇಲೆ ಅವಲಂಬಿತವಾಗಿರುತ್ತೆ. ಆದ್ದರಿಂದ ಯಾವುದೇ ಒಂದು ಯೋಚನೆಯೇ ಇಲ್ಲದಿರ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ ತೀರ್ಮಾನ ತಗೊಂಬೋದು ತುಂಬ ತಪ್ಪು.
ಈ ಕೆಲವು ಗ್ರಂಥಗಳಲ್ಲಿ ದಕ್ಷಿಣ ದಿಕ್ಕನ್ನು ಯಮನ ಸ್ಥಾನ ಅಂತ ಕರೀತಾರೆ. ಅಂದರೆ ಸಾಮಾನ್ಯವಾಗಿ ಈ ದಕ್ಷಿಣ ದಿಕ್ಕಿನಲ್ಲೇನಾದ್ರು ಮುಖ್ಯ ದ್ವಾರ ಇದ್ದರೆ ಆರೋಗ್ಯಕ್ಕೆ ತೊಂದರೆ ಮತ್ತು ಹಣಕಾಸಿಗೆ ತೊಂದರೆ ಆಗುತ್ತೆ. ಆದರೆ ಎಲ್ಲ ಕಡೆ ಆಗುತ್ತಾ? ಅದನ್ನು ನೋಡಬೇಕು. ಇವಾಗ ದಕ್ಷಿಣ ಗೋಡೆಯ ಗೋ ದಕ್ಷಿಣ ದಿಕ್ಕಿನ ಗೋಡೆ ಉತ್ತರ ದಿಕ್ಕಿನ ಗೋಡೆಗಿಂತ ಎತ್ತರವಾಗಿದ್ದರೆ ಖಂಡಿತ ಯಾವುದೇ ರೀತಿ ತೊಂದರೆ ಬರೋಲ್ಲ ಅವ್ರಿಗೆ. ಒಂದು ವೇಳೆ ಏನೇ ಒಂದು ಕಷ್ಟ ಬಂದರೂ ಕೂಡ ಬುದ್ಧಿವಂತಿಕೆಯಿಂದ ಆ ಕಷ್ಟ ನಷ್ಟದಿಂದ ಪಾರಾಗ್ತಾರೆ. ಅದು ಇದರಿಂದ ಅಷ್ಟು ಮಾತ್ರ ಅಲ್ಲ, ಅವರಿಗೆ ಅವ್ರಿಗೆ ಈ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಯಾವುದೇ ರೀತಿ ತೊಂದರೆ ಇರಲ್ಲ. ಇದು ಮೊದಲನೇದು. ಇನ್ನು ಎರಡನೇದೇನಪ್ಪ ಅಂದರೆ, ಈ ಪಶ್ಚಿಮ ದಿಕ್ಕಲ್ಲಿ ಬಾಗಿಲಿರುತ್ತೆ, ಸರಿ, ಅದೇ ಮುಖ್ಯ ದ್ವಾರ ಅಂತ ತಿಳ್ಕೊಂಬೋಣ. ಇನ್ನೊಂದು ಬಾಗಿಲು ಪೂರ್ವ ದಿಕ್ಕಿಗೋ ಅಥವಾ ಉತ್ತರ ದಿಕ್ಕೋ ದಿಕ್ಕಿಗೋ ಇರುತ್ತೆ ಅಂತ ತಿಳ್ಕೊಂಬೋಣ. ಅಂದರೆ ಈ ಪೂರ್ವ ದಿಕ್ಕಿಗೆ ಏನು ಮಾಡೋಕ್ಕಾಗಲ್ಲ, ಅದು ಸೈಡ್ಗೆ ಹೋಗ್ಬಿಡುತ್ತೆ. ಉತ್ತರ ದಿಕ್ಕಿನಲ್ಲಿ ಏನಾದ್ರು ಈ ದಕ್ಷಿಣ ದಿಕ್ಕಿನಲ್ಲಿರೋ ಈ ಬಾಗಿಲಿಗೆ ಎದುರಾಗಿ ಇದ್ದರೆ ಬಾಗಿಲು ಎಲ್ಲಿ? ಉತ್ತರ ದಿಕ್ಕಲ್ಲಿ. ಆ ಎರಡೂ ಬಾಗಿಲುಗಳನ್ನು ನಾವು ಉಪಯೋಗಿಸೋ ರೀತಿ ಇದ್ದರೆ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲಿರೋ ಮನೆಗವರು ಯಾವುದೇ ರೀತಿ ತೊಂದರೆ ಆಗಲ್ಲ ಅದು. ಆದ್ದರಿಂದ ಇದನ್ನು ನೋಡಬೇಕು. ಹಾಗೆಯೇ ಪೂರ್ವ ದಿಕ್ಕಿನ ದಿಕ್ಕಿನಲ್ಲಿ ಬಾಗಿಲಿರುತ್ತೆ ಅಥವಾ ಗೇಟ್ ಇರುತ್ತೆ, ಮೈನ್ ಗೇಟ್ ಇರುತ್ತೆ. ಉತ್ತರ ದಿಕ್ಕಲ್ಲಿ ಮೈನ್ ಗೇಟ್ ಇರೋನು ಅಷ್ಟೇ, ಪೂರ್ವ ದಿಕ್ಕಲ್ಲೂ ಮೈನ್ ಗೇಟ್ ಇರುತ್ತೆ ಅನ್ಕೊಂಬೋಣ, ಅಥವಾ ಬಾಗಿಲಿರುತ್ತೆ ಅನ್ಕೊಂಬೋಣ. ಈ ಪಶ್ಚಿಮ ದಿಕ್ಕಿನ ಬಾಗಿಲಲ್ಲೇ ಬಾಗಿಲನ್ನು ಇರೋ ನೀವು ಉಪಯೋಗಿಸಿದ್ರು ಕೂಡ ಈ ಪೂರ್ವ ಅಥವಾ ಉತ್ತರ ದಿಕ್ಕಿನ ಬಾಗಿಲುಗಳನ್ನ ಉಪಯೋಗಿಸಿದ್ರೆ ಖಂಡಿತವಾಗ್ಲೂ ಯಾವುದೇ ಒಂದು ರೀತಿಯ ತೊಂದರೆ ಕಂಡುಬರಲ್ಲ. ಸರಿ, ವಿಧಿನೇ ಇಲ್ಲ. ದಕ್ಷಿಣ ದಿಕ್ಕಲ್ಲಿ ಮುಖ್ಯವಾದ ದ್ವಾರ ಇರುತ್ತೆ. ಏನು ಮಾಡಬೇಕು ಅವಾಗ? ಏನಪ್ಪ ಮಾಡಬೇಕು ಅಂದರೆ, ಮನೆಯ ಒಳಗಡೆ ಈಶಾನ್ಯ ಮೂಲೆ. ಈಶಾನ್ಯ ಮೂಲೆ ಅಂದರೆ ಉತ್ತರ ಮತ್ತು ಪೂರ್ವ ದಿಕ್ಕಿನ ನಡುವೆ ಇರೋ ಮೂಲೆ, ಅದನ್ನು ಈಶಾನ್ಯ ಮೂಲೆ ಅಂತೀವಿ, ಅದೇನೇ ದೇವಮೂಲೆ. ಅಲ್ಲಿ ಏನು ಮಾಡಬೇಕಪ್ಪ ಅಂದರೆ ನೀರನ್ನು ಇಡಬೇಕು. ಬಿಸಿನೀರಲ್ಲ, ತಣ್ಣೀರು ಇಡಬೇಕು, ಗೊತ್ತಾಯ್ತಾ? ಇಡಬೇಕು. ಆ ನಂತರ ಪೂರ್ವ ದಿಕ್ಕಿನಲ್ಲಿ ಮತ್ತು ಉತ್ತರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ತೂಕದ ಪದಾರ್ಥಗಳನ್ನು ಇಡಬಾರ್ದು. ಅಲ್ಲಿ ಸಾಕಷ್ಟು ಹಗುರವಾಗಿರಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕುಗಳು, ಆ ಗೋಡೆಗಳು, ಆ ಪಾರ್ಶ್ವಗಳು ಸಾಕಷ್ಟು ಹಗುರ ಇರಬೇಕು. ಇನ್ನು ಈ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲಿರುತ್ತಲ್ಲ, ಆ ಅಕ್ಕಪಕ್ಕ ಜಾಗ ಇದ್ದೇ ಇರ್ತಲ್ಲ, ಅಲ್ಲಿ ಏನಾದರೂ ತೂಕದ್ದು ಇಡಬೇಕು. ದಕ್ಷಿಣ ದಿಕ್ಕಿನ ಆ ಬಾಗಿಲು ಖಾಲಿ ಇರಬಾರ್ದು, ಇದು ತುಂಬ ಮುಖ್ಯವಾದ್ದು. ಆಮೇಲೆ ಈ ದಕ್ಷಿಣ ದಿಕ್ಕಿನ ಬಾಗಿಲಿದ್ರು ಕೂಡ ಅಲ್ಲೇನಾರು ಅಂಗಳ ಇದ್ದರೆ, ಆಚೆ ಕಡೆ ಮರ ಗಿಡ ಅನ್ನೋದೇನಾದ್ರು ಬೆಳೆಸೋ ಥರ ಇದ್ದರೆ ಏನು ಮಾಡ್ಬೋದಪ್ಪ ಅಂದರೆ ಹಳದಿ ಬಣ್ಣದ ಈ ಹೂ ಬಿಡೋ ಗಿಡಗಳನ್ನು ಬೆಳೆಸ್ಬೋದು ಅಥವಾ ಹಣ್ಣಿನ ಗಿಡಗಳನ್ನು ಬೆಳೆಸ್ಬೋದು. ಇವಾಗೆಲ್ಲ ಸಿಗುತ್ತೆ ಹೈಬ್ರಿಡ್, ಆ ಕಸಿ ಮಾಡಿರೋ ಇದನ್ನೆಲ್ಲ ಸಿಗುತ್ತೆ. ನಮ್ಮ ಹತ್ರ ಬರೋ ಗಿಡದಲ್ಲೇ ಒಳ್ಳೊಳ್ಳೆ ಹಣ್ಣುಗಳೆಲ್ಲ ಸಿಗುತ್ತೆ, ಅದನ್ನು ತಂದು ಎಲ್ಲ ಹಾಕ್ಬೋದು. ಅದೇ ಯಾವುದೇ ಗಿಡ ಗಿಡಗಳನ್ನು ಹಾಕಿದ್ರು ಕೂಡ ಆ ಗಿಡದಲ್ಲಿ ಒಂದು ಮುಖ್ಯವಾದ ವಿಚಾರ, ಮುಳ್ಳುಗಳಿರಬಾರ್ದು.
ಅವಾಗ ದಕ್ಷಿಣದಲ್ಲಿದ್ದರೂ ಕೂಡ ಮುಖ್ಯವಾದ ಬಾಗಿಲು ಯಾವುದೇ ತೊಂದರೆ ಬರಲ್ಲ. ಇನ್ನು ಆ ನಂತರ ಈ ಬಾಗಿಲು ದಕ್ಷಿಣ ದಿಕ್ಕಲ್ಲಿರುತ್ತೆ, ಅಡುಗೆ ಮನೆಯಲ್ಲಿರುತ್ತೆ. ಅಡುಗೆ ಮನೆ ಮಾತ್ರ ಆಗ್ನೇಯದಲ್ಲೇ ಇರಬೇಕು, ಆಗ್ನೇಯದಲ್ಲೇ ಇರಬೇಕು ಅಡುಗೆ ಮನೆ. ನಾವು ಅಡುಗೆ ಮಾಡುವಾಗ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ತಿರುಗಿಕೊಂಡೇ ಅಡುಗೆ ಮಾಡಬೇಕು, ಅದು ಮುಖ್ಯ. ಆಗ ದಕ್ಷಿಣ ದಿಕ್ಕಿನಲ್ಲೇ ಈ ಬಾಗಿಲಿದ್ದರೂ ಕೂಡ ಯಾವುದೇ ತೊಂದರೆ ಇಲ್ಲ. ಆದರೆ ಕನಿಷ್ಠ ಪಕ್ಷ ವಾರದಲ್ಲಿ ಒಮ್ಮೆ ಯಾರೂ ನಿಮ್ಮ ಮನೆದೇವರಿಗೆ ಪೂಜೆ ಮಾಡುವಾಗ ಅನ್ನವನ್ನು ಮಾಡಿ ಅದನ್ನು ನೈವೇದ್ಯವನ್ನಾಗಿ ಕೊಡಬೇಕು ಅದು. ಆ ನಂತರ ಮತ್ತೊಂದು, ಈ ದಕ್ಷಿಣ ದಿಕ್ಕಿನಲ್ಲಿ ಆಲ್ರೆಡಿ ಈ ಬಾಗಿಲಿರುತ್ತೆ, ಅದರ ಜೊತೆ ಆಗ್ನೇಯದಲ್ಲಿ ಇನ್ನೊಂದು ಬಾಗಿಲು ಅಥವಾ ಗೇಟೋ ಇರಬಾರ್ದು. ಅದು ತುಂಬ ಮುಖ್ಯವಾದ ವಿಚಾರ. ಈ ದಕ್ಷಿಣ ದಿಕ್ಕಲ್ಲಿ ಖಾಲಿ ಜಾಗ ಬಿಡಬೇಕಾಗುವಂತಹ ಪ್ರಸಂಗ ಬರುತ್ತೆ. ಇವಾಗ ನೀವು ನೋಡಿರ್ಬೋದು, ತುಂಬ ಹಿಂದಿನ ಕಾಲದಲ್ಲಿ ಬೇಕಾದ್ರೆ ನೆನಪು ಮಾಡ್ಕೊಳ್ಳಿ, ಸ್ವಲ್ಪ ವಯೋವೃದ್ಧರು ಯಾರಾದ್ರು ಇದ್ದರೆ ನಿಮ್ಮಲ್ಲಿ ಕೇಳಿ ಅವ್ರನ್ನ ಹೇಳ್ತಾರೆ, ಮನೆ ಕಟ್ಟೋರು ದಕ್ಷಿಣ ದಿಕ್ಕಿಂದ ಕಟ್ಟಕ್ಕೆ ಶುರು ಮಾಡಿರ್ತಾರೆ. ಅಂದರೆ ಆ ಮೂಲೆನ ಆಕ್ರಮಣ ಮಾಡ್ಕೊಬಿಟ್ಟಿರ್ತಾರೆ ಆ ಭಾಗವನ್ನು. ಸ ಅಕಸ್ಮಾತು ದಕ್ಷಿಣ ದಿಕ್ಕಲ್ಲಿ ಖಾಲಿ ಜಾಗ ಬಿಡಲೇಬೇಕು ಅನ್ನೋ ಪ್ರಸಂಗ ಬಂದರೆ ದಕ್ಷಿಣ ದಿಕ್ಕಲ್ಲಿ ಎಷ್ಟು ಜಾಗ ಬಿಟ್ಟಿರ್ತೀರೋ ಅದರ ಒಂದು ಅಥವಾ ಒಂದೂವರೆ ಪಟ್ಟು ಹೆಚ್ಚಿನ ಜಾಗವನ್ನು ಉತ್ತರ ದಿಕ್ಕಲ್ಲಿ ಬಿಡಬೇಕಾಗತ್ತೆ ಅದು. ಆಮೇಲೆ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲಿರುತ್ತೆ ಸರಿ, ಆದರೆ ಆ ಬಾಗಿಲು ಯಾವ ಕಡೆ ಹೋಗಿರಬಾರ್ದು? ನೈಋತ್ಯ ಮತ್ತು ಆಗ್ನೇಯಕ್ಕೆ ಹತ್ತಿರವಾಗಿರಬಾರ್ದು. ಅದು ಮಧ್ಯದಲ್ಲಿದ್ದರೆ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ಇದು ದಕ್ಷಿಣ ದಿಕ್ಕಿನ ಈ ಬಾಗಿಲಿನ ವಿಚಾರ. ಒಂದು ವೇಳೆ ಅಲ್ಲಿರದೆ ಏನು ಮಾಡೋಕ್ಕೂ ಆಗಲ್ಲ, ದಿಕ್ಕಲ್ಲೇ ಬಾಗಿಲಿದೆ, ಏನು ಮಾಡೋದು ಅಂದರೆ ಮನೆಯಲ್ಲಿ ಕಾಮಧೇನುವಿನ ಫೋಟೋವನ್ನು ಹಾಕಬೇಕು. ಸುಮ್ಮನೆ ಹಾಕೋದಲ್ಲ, ಅದಕ್ಕೆ ಒಂದು ಹೂವಿಟ್ಟು ಪೂಜೆಯನ್ನು ಮಾಡಬೇಕು. ಆಮೇಲೆ ಈ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಫೋಟೋವನ್ನು ಹಾಕಬೇಕು ಇದು. ಆಮೇಲೆ ಸಾಧ್ಯ ಆದಷ್ಟು ಸಾಧ್ಯ ಆದರೆ ಪ್ರತಿ ತಿಂಗಳೂ ಇವಾಗ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಅದು ಅಷ್ಟೇನು ಖರ್ಚೇನು ಜಾಸ್ತಿ ಬರೋಲ್ಲ, ಭಾರಿ ಖರ್ಚೇನಲ್ಲ. ಪ್ರತಿ ತಿಂಗಳು ಮಾಡಿಸೋದು ಒಳ್ಳೆಯದು. ಇಲ್ಲವರೆ ಅಟ್ಲೀಸ್ಟ್ ಒಂದು ಆರು ತಿಂಗಳಿಗೊಂದು ಸಲ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಯಾವ್ದಾದ್ರು ದೇವಸ್ಥಾನದಲ್ಲೋ ಎಲ್ಲರೂ ಮಾಡೋದು ಒಳ್ಳೆಯದು. ಅದಾದ ನಂತರ ಮನೆಯಲ್ಲಿ ಪ್ರತಿದಿನ ಈ ವಿಷ್ಣು ಸಹಸ್ರನಾಮವನ್ನು ಕೇಳಬೇಕು. ಒಂದು ವೇಳೆ ಹೇಳ್ಕೊಂಬಕ್ಕಾಗದೆ ಅಂದರೆ ಯೂಟ್ಯೂಬಲ್ಲಿರುತ್ತೆ, ಕ್ಯಾಸೆ ಸಿ ಡಿ ಇರುತ್ತೆ, ಎಲ್ಲ ರೀತಿಯೂ ಇರುತ್ತೆ. ಇವನ್ ಈ ಎಫ್ ಎಮ್ ರೇಡಿಯೋಲು ಬರುತ್ತೆ ಎಷ್ಟೋ ಸಲ. ಅದನ್ನು ಕೇಳೋದು ತುಂಬ ಒಳ್ಳೆಯದು. ಶನಿವಾರಗಳಂದು ಒಂದು ಚಿಕ್ಕ ಪ್ಯಾಕೆಟ್ ಆದರೂ ಸರಿನ ಎಣ್ಣೆಯನ್ನು ತೊಗೊಂಡು ಹೋಗ್ಬಿಟ್ಟು ಶನೇಶ್ವರ ದೇವಸ್ಥಾನಕ್ಕೆ ಕೊಡೋದು ಒಳ್ಳೆಯದು. ಒಂದು ವೇಳೆ ಶನೇಶ್ವರ ದೇವಸ್ಥಾನ ಇಲ್ಲೋ ಇಲ್ವಾ, ಯಾವುದೋ ಒಂದು ದೇವಸ್ಥಾನಕ್ಕೆ ದೀಪದ ಎಣ್ಣೆಯನ್ನು ಕೊಡೋದು. ಎಳ್ಳೆಣ್ಣೆ ಅಂತ ಹೇಳ್ತಿಲ್ಲ, ದೀಪದ ಎಣ್ಣೆ ಅಷ್ಟೆ. ಇನ್ನೂ ಸು ಒಳ್ಳೆಯದು. ನೀವು ನಾವು ಮನೆಯಲ್ಲಿ ಏನು ಉಪಯೋಗಿಸ್ತೀವಿ, ಯಾವ ಎಣ್ಣೆ ಉಪಯೋಗಿಸ್ತೀವಿ ಅಡುಗೆ ಅವಕ್ಕೆಲ್ಲ, ಆ ಎಣ್ಣೆ ತೊಗೊಂಡೋಗಿ ಕೊಡೋದೇ ತುಂಬ ಶ್ರೇಷ್ಠ ದೇವಸ್ಥಾನಕ್ಕೆ. ಯಾವುದೇ ಕಾರಣಕ್ಕೂ ಬೇರೆ ಯಾವ್ಯಾವುದೋ ಎಣ್ಣೆ ತೊಗೊಂಡೋಗಿ ಕೊಡೋದಕ್ಕೆ ಹೋಗಬೇಡಿ. ಇದು ಇಷ್ಟು ಈ ದಕ್ಷಿಣ ದಿಕ್ಕಿನಲ್ಲಿರೋ ಬಾಗಿಲ ವಿಚಾರ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿರೋ ಈ ಬಾಗಿಲು ಇದೇನು, ಇಲ್ಲಿ ಅದನ್ನು ಮುಳುಗೋ ಬಾಗಿಲು ಅಂತಲೇ ಕರೆದುಬಿಡ್ತಾರೆ ಸುಲಭವಾಗಿ. ಹಿಂದಿನ ಕಾಲದಲ್ಲಿ ಆ ದಿಕ್ಕುಗಳನ್ನು ಹೇಳಕ್ಕೆ ಬರ್ತಿರಲಿಲ್ಲ, ಆದ್ದರಿಂದ ನಂದಿ ಬಾಗಿಲು ಆ ಥರ ಎಲ್ಲ ಹೇಳೋರು, ಮುಳುಗೋ ಬಾಗಿಲು ಅಂತ ಹೇಳ್ಬಿಡ್ತಾರೆ. ಸರಿ, ಓಕೆ, ಅವ್ರ ಮಾತೇ ನಾವು ಕೇಳೋಣ. ಒಂದು ವೇಳೆ ಪಶ್ಚಿಮ ದಿಕ್ಕಿನಲ್ಲಿ ಏನಾದರೂ ಈ ಬಾಗಿಲಿದ್ದರೆ ಏನಾಗುತ್ತೆ, ವಾಯು ವಿಕೋಪ ಇರುತ್ತೆ, ಅಂದರೆ ಹೈಪರ್ ಅಸಿಡಿಟಿ ಇರುತ್ತೆ, ಕೈಕಾಲು ನೋವು ಇರುತ್ತೆ, ಮೊಣಕಾಲು ನೋವು ಬರುತ್ತೆ, ಈ ಥರ. ಒಂದು ವೇಳೆ ಅದೇನೂ ಆಗಬಾರ್ದು, ಏನಾಗಿರಬೇಕು, ಪಶ್ಚಿಮ ದಿಕ್ಕಿನ ಗೋಡೆ ಈ ಪೂರ್ವ ದಿಕ್ಕಿನ ಗೋಡೆಯನ್ನು ನೋಡಬೇಕು. ಯಾವ ರೀತಿ ಈ ಅದಕ್ಕಿಂತ ಎತ್ತರ ಇರಬೇಕು, ಅಂದರೆ ಪೂರ್ವ ದಿಕ್ಕಿನ ಗೋಡೆಗಿಂತ ಪಶ್ಚಿಮ ದಿಕ್ಕಿನ ಗೋಡೆ ಎತ್ತರ ಇರಬೇಕು. ಅವಾಗ ಯಾವುದೇ ರೀತಿ ತೊಂದರೆ ಬರಲ್ಲ. ಇನ್ನು ಪಶ್ಚಿಮ ದಿಕ್ಕಲ್ಲಿ ಜಾಗ ಖಾಲಿ ಇರುತ್ತೆ ಅಂತ ಅನ್ಕೊಂಬೋಣ, ಅವಾಗ ಪೂರ್ವದಲ್ಲೂ ಜಾಗ ಖಾಲಿ ಇರಬೇಕು. ಇಲ್ಲದೆ ಹೋದರೆ ವಾಹನಾಪಘಾತ ಆಗೋ ಚಾನ್ಸಸ್ ಇರುತ್ತೆ, ಆಕ್ಸಿಡೆಂಟ್ಸ್. ಅದು ಯಾವ ರೀತಿ ಅಂದರೆ, ಪಶ್ಚಿಮದಲ್ಲಿ ಎಷ್ಟು ಜಾಗ ಖಾಲಿ ಇರುತ್ತೋ ಅದರ ಒಂದೂವರೆಯಷ್ಟು ಜಾಗ ಪೂರ್ವದಲ್ಲಿ ಇರೋದು ತುಂಬ ಒಳ್ಳೆಯದು. ಸಾಧ್ಯವಾದಷ್ಟು ಪಶ್ಚಿಮ ದಿಕ್ಕಿನ ಈ ಬಾಗಿಲು ಇಳಿಜಾರಾಗಿರಬೇಕು ಅಲ್ಲಿ. ಆವಾಗ ಏನಾಗುತ್ತೆ, ಇಳಿಜಾರಾಗಿದ್ದರೆ ಅವರ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ. ಸಾಧ್ಯವಾದಷ್ಟು ಅಂತ ಹೇಳಿದ್ರೆ ಅಲ್ಲಿ ಇರಬಾರ್ದು, ಇಳಿಜಾರು ಇರಬಾರ್ದು, ಅಲ್ಲಿ ಪೂರ್ವ ದಿಕ್ಕಿನಲ್ಲಿ ಇಳಿಜಾರು ಇರಬೇಕು, ಅದರಿಂದ ಒಳ್ಳೆಯದಾಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಪಶ್ಚಿಮ ದಿಕ್ಕಿನಲ್ಲಿ ಮನೆ ಇದ್ದೋರು, ಬಾಗಿಲಿದ್ದೋರು ಏನಪ್ಪ ಮಾಡಬೇಕು ಅಂದರೆ, ಮನೆಯ ಬಾಗಿಲ ಮುಂದೆ ಇರೋ ಹಳ್ಳಗಳನ್ನು ಮುಚ್ಚಬೇಕು. ಹಾಗೆಯೇ ಅಲ್ಲಿಯ ನೆಲವನ್ನು ಸಮತಟ್ಟಾಗಿ ಮಾಡಬೇಕು, ಅದು ತುಂಬ ಮುಖ್ಯ. ಇದಾದಮೇಲೆ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಖಾಲಿ ಜಾಗ ಇರುತ್ತೆ ಅಂತ ಅನ್ಕೊಂಬೋಣ. ಇದ್ದಾಗ ಪಶ್ಚಿಮ ದಿಕ್ಕಿನಲ್ಲಿ ಈ ಗಿಡಗಳನ್ನು ಬೆಳೆಸೋದು ತುಂಬ ಒಳ್ಳೆಯದು. ಪಶ್ಚಿಮ ದಿಕ್ಕಲ್ಲಿ ಬಾಗಿಲಿದ್ರೂ ಕೂಡ ಉತ್ತರ ಅಥವಾ ಪೂರ್ವದಲ್ಲಿ ಬಾಗಿಲು ಅಥವಾ ಗೇಟೋ ಇದ್ದರೆ ಏನು ದೋಷ ಕಂಡು ಬರಲ್ಲ.
ಇಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಮನೆಯ ಮುಖ್ಯ ದ್ವಾರ ಇದ್ದಾಗ ವಾಯುವ್ಯ ದಿಕ್ಕಿನಲ್ಲಿ ಯಾರು ಬಂದರೆ ಅತಿಥಿಗಳು ಬಂದರೆ ಕೂತ್ಕೊಂಬ ಥರ ಇರಬೇಕು, ಅಥವಾ ಅಲ್ಲಿ ಆಫೀಸ್ ಇದ್ರೂ ಒಳ್ಳೆಯದು. ಆದರೆ ಅದು ಕೂತ್ಕೊಂಡಾಗಲೂ ಅಷ್ಟೇ ನಮ್ಮ ಮುಖ ಯಾವ ಕಡೆ ಇರಬೇಕಪ್ಪ ಅಂದರೆ ಪೂರ್ವ ದಿಕ್ಕಿನಲ್ಲಿ ನಮ್ಮ ಮುಖ ಕಾಣಿಸ್ಬೇಕು, ನಾವು ಪೂರ್ವ ದಿಕ್ಕನ್ನು ನೋಡಬೇಕು, ಗೊತ್ತಾಯ್ತಾ? ಆ ಥರ ಕೂತ್ಕೋಬೇಕು ಅದು. ಆ ನಂತರ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈ ಪೂರ್ವದಲ್ಲಿ ಸ್ವಲ್ಪ ವಿಶಾಲವಾಗಿ ಖಾಲಿ ಜಾಗ ಇದ್ದರೆ ಒಳ್ಳೆಯದು. ಪಶ್ಚಿಮ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಬಾವಿ ಇರಬಾರ್ದು. ನೈಋತ್ಯ ದಿಕ್ಕಲ್ಲಿ ಓವರ್ ಹೆಡ್ ಟ್ಯಾಂಕ್ ಟ್ಯಾಂಕ್ ಇದ್ದರೆ ಪಶ್ಚಿಮದ ಬಾಗಿಲ ಒಂದು ದೋಷ ನಿವಾರಣೆ ಆಗುತ್ತೆ. ಅದಾದ ನಂತರ ಈ ದೇವಮೂಲೆಯಲ್ಲಿ ಏನಿರಬೇಕಪ್ಪ ಅಂದರೆ ಒಂದು ಕನ್ನಡಿಯನ್ನು ಹಾಕೋದು ತುಂಬ ಒಳ್ಳೆಯದು. ಅಲ್ಲ ಹಾಕ್ಬೋದು, ಇಲ್ಲ ಪೂರ್ವ ದಿಕ್ಕಿನಲ್ಲೂ ಸಹ ಹಾಕ್ಬೋದು, ತುಂಬ ಒಳ್ಳೆಯದು. ಆ ನಂತರ ಏನಪ್ಪ ಮುಖ್ಯವಾದ ವಿಚಾರ ಅಂದರೆ, ಅಕ್ಕಪಕ್ಕ ಮನೆಗಳಿದ್ದು ಅದು ಪಶ್ಚಿಮ ದಿಕ್ಕಿಗೋ ಅಥವಾ ಈ ದಕ್ಷಿಣ ದಿಕ್ಕಿಗೋ ಮುಖ್ಯ ದ್ವಾರ ಇದ್ದರೆ ಏನು ಮಾಡಬೇಕಪ್ಪ ಅಂದರೆ, ಒಂದು ಮನೆಯಿಂದ ಮತ್ತೊಂದು ಮನೆಗೆ ಕನಿಷ್ಠ ಪಕ್ಷ ಸ್ವಲ್ಪ ನಾವು ಜಾಗ ಬಿಡೋದು ತುಂಬ ಒಳ್ಳೆಯದು. ಇದಾದ ನಂತರ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಕನಿಷ್ಠ ಪಕ್ಷ ಕಿಟಕಿಗಳು ಇದ್ದೇ ಇರಬೇಕು ಇದು. ಆದರೆ ನೈಋತ್ಯದಲ್ಲಿ ಬಾಗಿಲಾಗಲಿ ಅಥವಾ ಕಿಟಕಿಗಳಾಗಲಿ ಇರಬಾರ್ದು, ಇದ್ದರೆ ಸ್ವಲ್ಪ ತೊಂದರೆ ಆಗಿಬಿಡುತ್ತೆ. ಪಶ್ಚಿಮದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಜಾಗವನ್ನು ಉಳಿಸದೆ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡು ಮನೆಯನ್ನು ಕಟ್ಟುವುದು ತುಂಬ ಒಳ್ಳೆಯದು. ಒಂದು ವೇಳೆ ಏನು ವಿಧಿನೇ ಇಲ್ಲ, ಪಶ್ಚಿಮ ದಿಕ್ಕಿಲಿರೋ ಮನೆಯಲ್ಲೇ ಇದ್ದೀವಿ, ಏನು ಮಾಡಬೇಕಪ್ಪ ಅಂದರೆ ಶಿವ ಪಾರ್ವತಿಯ ಫೋಟೋವನ್ನು ಅಂಗಳದಲ್ಲಿ ಹಾಕಬೇಕು ಅದು. ಆಮೇಲೆ ಬಾಗಿಲು ತೆಗೆದ ತಕ್ಷಣ ಬಾ ಬಾಗಿಲ ಹತ್ರ ನಿಂತ್ಕೊಂಡ್ರೆ ನಮಗೆ ದುರ್ಗಾ ಮಾತೆ ಕಾಣಿಸ್ಬೇಕು. ಆ ರೀತಿ ಬಾಗಿಲ ಎದುರುಗಡೆ ದುರ್ಗಾ ಮಾತೆ ಹಾಕಬೇಕು. ಮುಖ್ಯದ್ವಾರದ ಮೇಲೆ ಕುದುರೆಯ ಲಾಳವನ್ನು ಹಾಕಬೇಕು. ಆಮೇಲೆ ಮನೆಯ ಆವರಣ ಅಥವಾ ಈಶಾನ್ಯದಲ್ಲಿ ತೂಗು ಗಂಟೆ ಅಂದರೆ ಸೌಂಡ್ ಬರುತ್ತಲ್ಲ, ಅದನ್ನು ಹಾಕಬೇಕು. ಇಷ್ಟು ಹಾಕಿದ್ರು ಅಂದರೆ ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಈ ಶನಿವಾರದಂದು ಈ ಯಾವುದಾದ್ರು ಒಂದು ವಿಷ್ಣು ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ನಾಗಪ್ಪನ ದೇವಸ್ಥಾನಕ್ಕೆ ಭೇಟಿ ನೀಡ್ಕೊಳ್ಬೇಕು. ಇಷ್ಟು ಮಾಡಿದರೆ ಪಶ್ಚಿಮ ದಿಕ್ಕು ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಮುಖ್ಯ ದ್ವಾರ ಇದ್ದರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಿಮ್ಮ ಜನ್ಮ ಕುಂಡಲಿಯಲ್ಲಿ ಈ ಕೆಲವು ಗ್ರಹಗಳನ್ನು ನೋಡಬೇಕಾಗತ್ತೆ. ರಾವ್ ಯಾವ ರಾಶಿ, ರವಿ ಎಲ್ಲಿದ್ದಾನೆ, ಲಗ್ನ ಯಾವುದು, ನವಾಂಶ ಯಾವುದು, ಇವೆಲ್ಲ ನೋಡಬೇಕಾಗತ್ತೆ. ಅದನ್ನು ನೋಡಿ ಇದ್ರ ಬಗ್ಗೆ ಒಂದು ಅಂತಿಮ ನಿರ್ಣಯವನ್ನು ತಗೊಂಬೋದು ತುಂಬ ಒಳ್ಳೆಯದು. ಎಲ್ರಿಗೂ ಒಳ್ಳೆಯದಾಗಲಿ. Happy Sunday. ಎಲ್ಲರ ಜೊತೆ ನಗನಗ್ತಾ ಇರಿ, ಜಗಳ ಕಾಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಒಳ್ಳೆಯದಾಗಲಿ ಎಲ್ರಿಗೂ.